ಹಾ ಹಾ.
ನಿನಗ ಕೌದಿ ನೆನಪಾಗತ್, ನನಗೆ ನೆನಪಾಗಲ್ಲ ಕೌದಿದ.
ಹೌದ.
ಹೌದಿಲ್ಲ, ನಾ ಕೌದಿ ಯಾವಾರ್ದವ ಅಲ್ಲ, ನೀನ ಮಾತಾಡಕತ್ತಿ ಎದ್ರಾಗ ಅವನು ಶಾಸ್ತ್ರಕ್ಕೆ ಬಾ ಅಂತ ಹೇಳ್ಕೆ.
ಹಾ ಹಾ. ಹೌದ ಹೌದ. ಹಾ ಹಾ.
ಯಾವ ಶಾಸ್ತ್ರಕ್ಕೆ ಬರ್ತಿ, ಯಾವ ಶಾಸ್ತ್ರ ಮಾತಾಡ್ತಿ ಮಾತಾಡ ನೋಡು.
ಹೌದು.
ನಾ ಆಗಳ ಹೇಳಿನ, ಈಗ ಕೊಳಗಟ್ಟಿನಿ, ಏನ್ ಮಾತಾಡ್ತಾವ ನೋಡ್ ಹುಡುಗಿ ಅಂತ ಕೇಳಿನ್ಯ.
ಹಾ ಹಾ. ಹೌದೌದು.
ಬರ್ತಾವನಿ ಹಿಂದೇಳು ದಿನ ಮುಂದೇಳು ದಿನ ಮಳಿ ಕಂದ ಆಗ್ತೈತೆ ಅಂತ, ಇವ್ರ ಊರಾಗ ಕಂದ ಆಗ್ತೈತೆ ಅಂತ ಅವನ್ ತಾನು ಕಡ್ಡಿ ಹಾಕಾವ, ಸುಣ್ಣದವ್ರು ಕಂದ ಹಾಕ್ತಾರ ಅಂತ ಕೇಳ್ತಾನ.
ಹಾ ಹಾ. ಹಾ ಹಾ. ಹಾ ಹಾ. ಹೌದು.
ಏ ಕುಡ್ಸಾಲ್ಯ, ನಿನಗ್ ಗೊತ್ತಿಲ್ಲ ಅದ ಏನೈತೆ ಅಂದ ಮಾಡಬಾರ್ದ.
ಹಾ ಹಾ. ಹೌದು.
ಹೌದಿಲ್ಲ?
ಹಾ ಹಾ.
ನೀ ಹೆಂಗ ಈಗ ನೋಡ್, ಮೂರು ವರ್ಷ ಆತ ಇಲ್ಲಿ ಬರಾಕತ್ತಿ, ನಿನ್ ಹೊಟ್ಟೆ ಸಪ ಏನೈತಿ?
ಹೌದು. ಹೌದು.
ಅಕಸ್ಮಾತ್ ನಾಳಿದ ಒಂದ್ ವರ್ಷ ಹೇಳಿರಂದ್ರ ಏನೋ ದೇವ್ರ ಕಣ್ ತೆಗದ ನಿನ್ ಹೊಟ್ಟೆ ಬರ್ತೈತಿ ಮುಂದ.
ಹಾ ಹಾ. ಹೌದು.
ಯಾಕವಾ ಇದ್ದೆ ಹೋದ ವರ್ಷ ಮೂರು ವರ್ಷ ಚಂದ ಇದ್ದಿ,
ಬಾ ಚಂದ ಇದ್ದಿ, ಬಾ ಸಾಪಿದ್ದಿ, ಯಾಕೋ ಈ ಸಲ ಈ ವರ್ಷ ಮುಂದಕ್ಕೆ ಬಂದತ್ಲ ಅಂತಾರು.
ಮತ್ತೆ ಯಾಕವಾ ಮುಂದ್ ಯಪ್ಪ ನಾವ್ ಹೊಟ್ಲಿ ಅದನಂತಂತಿ.
ಹಾ ಹಾ.
ಹೌದಿಲ್ಲ?
ಹೌದು.
ಹಂಗ.
ಹಲೋ ಹಲೋ, ಸಣ್ಣ ಶರ್ಬತ್ ಇಲ್ಲಿಂದ ಅದ ಯಾರೆಲ್ಲ ಕೊಡೋದು ಕೊಡ್ರಿ. ಇಲ್ಲೇ ಆಪ್ಸ ಬಲ್ಲಿ ಸಣ್ಣ ಶರ್ಬತ್ ಅದ, ಲಸ್ಸಿ ಶರ್ಬತ್ ಎಲ್ಲ ಅದ, ಎಲ್ಲ ಹೋಗಿ ಕೊಡ್ರಿ. ಇಲ್ಲಿ ಹಿಂದೆ ಆಪ್ಸ ಬಲ್ಲಿ ಸಣ್ಣ ಶರ್ಬತ್ತ ಎಲ್ಲ ಅದ, ಆಪ್ಸ ಹೋಗಿ ಕೊಡ್ರಿ.
ಮರುಳಾದಿ ಮಾನು ನೀ ಮಾತು ತಪ್ಪಿ ಮರುಳಾದಿ. ಹೇ ಮೋಹದ ಚಿಲಕಿ ಮಂಗ ಮಾತು ಮಾರ್ನ ಕಳ್ಕೊಂಡು ಪರಿಪೂರ್ಣ ಪಳ್ಳಾದಿ. ಆ ಮೋಹದ ಚಿಲ್ಕಿ ಮಂಗ ಮಾತ್ ಮಾರ್ನ ಕಳ್ಕೊಂಡು ಪರಿಪೂರ್ಣ ಪಳ್ಳಾದಿ. ತಿಳಿದು ಅಳಿದು ಉಳಿದವ್ರಿಗೆ ಸುಳ್ಳಾದಿ, ತಿಳಿದು ಅಳಿದು ಉಳಿದವ್ರಿಗೆ ಸುಳ್ಳಾದಿ. ಹೇ ಕಿಲಿಗೇಡಿ ಕೈಯಾಗ ಸಿಕ್ಕ ಬೇಗು ಬೆಳಗುವ ದ್ಯಾಡಿ ಹೇಳಲಿಕ್ಕೆ ಕಳ್ಳಾದಿ. ಹೌದು, ಕಿಲಿಗೇಡಿ ಕೈಯಾಗ ಸಿಕ್ಕ ಬೇಗು ಬೆಳಗುವ ದ್ಯಾಡಿ ಹೇಳಲಿಕ್ಕೆ ಕಳ್ಳಾದಿ.
ಸತಿನಿ ಆದ್ರ ಗಿಡ ಹಚ್ಚಿ ನೆರಳಾದಿ, ಸತಿನಿ ಆದ್ರ ಗಿಡ ಹಚ್ಚಿ ನೆರಳಾದಿ. ಹೇ ನಿರ್ಜೀವಿ ಕೋಡಿ ನಿನ್ನ ಸ್ವತಂತ್ರ ಏನೈತೆ ಒಣಕಿ ಬುಡಕಿನ ಒಳ್ಳಾದಿ. ಹೌದು, ನಿರ್ಜೀವಿ ಕೋಡಿ ನಿನ್ನ ಸ್ವತಂತ್ರ ಏನೈತೆ ಒಣಕಿ ಬುಡಕಿನ ಒಳ್ಳಾದಿ. ಸತಿನಿ ಆದ್ರೆ ನೋಡಿ ಏನ್ ಕೇಳ್ತಾಳ,
ಏನ್ ಕೇಳ್ತ ಕೇಳ್ತಾರ್ರಿ?
ಬಾಳ ಬಾಳ ಕೇಳ್ತಾಳ
ಹಾ ಕೇಳಾರಲ್ಲ ಅವ್ರ ಮತ್ತ.
ಏನಂತ ಕೇಳ್ತಾರ?
ನೋಡು. ಗರ್ತಿಗೆ ಗಂಡ ದೇವ್ರ, ಪತಿರತಿಗೆ ಪತಿ ಗಂಡ ದೇವ್ರ, ಭೂಮಿಗೆ ಮಳಿರಾಜ ಗಂಡದ ನಾ ಹೇಳಿದ್ರೆ
ಏನ್ ಹೇಳಿಲ್ಲ?
ಹಾ ಹಾ ಹಾ
ಹೇಳ್ತಾಳು.
ಹಾ,
ಅವ್ರು ಮೂರು ಮಂದಿಗೂ ಅವ್ರ ಗಂಡ್ರಾದ್ರು, ನೀವು ಮೂರು ಮಂದಿ ಇಲ್ಲಿ ಮಸೀಮಾದಲ್ಲಿ ಹಾಡಾಕ ಬಂದಿರಲ್ಲ, ನಿಮಗೆ ಯಾವ್ದಾನ ಗಂಡ ಅಂತ ನಾವು ಕೇಳಿದೀವಿ ಇವನ.
ಕೇಳಿದ್ದೀವಲ್ಲ.
ಅದಕ್ಕೇನ್ ಹೇಳ್ತಾಳ, ಅಂಗವೇ ಸತಿ ಲಿಂಗವೇ ಪತಿ ಅಂತ.
ಹೌದ್ ಹೌದ್
ಜೀವಾತ್ಮ ಅನ್ನೋ ಒಳಗೊಬ್ಬ ಗಂಡ ಅದಾನಂತ, ಅದಾರ ನಿನಗ ಅರಿವು ಐತಲ್ಲ.
ಅದಾನಂತ. ಹಾ ಐತ್ಲ, ಅದಾನ ಮಾವು ಗುದ್ದಾಕಣ್ಣು ಅರು ಐತ್ಲ ನಿನ್ಗಾರ.
ಅವ ಜೀವಾತ್ಮ ಅನ್ನೋ ನಿನ್ನ ಗಂಡ ಒಳಗಿರ್ಲಿಕ್ಕಂದ್ರ ಇಲ್ಲಿ ಹಾಡಾಕ ಬರ್ತಿದ್ನ ಕುಂಬಾರಿಗೆ.
ಇಲ್ಲಿ ಅವ್ರ ಇಲ್ಲಿ ಅವ್ರ ಇಲ್ಲಿ ಅವ್ರ ಅಲ್ಲಿಗೆ ಹೋಗೋದಕ್ಕಿತ್ತಮ್ಮ.
ಒಂದೀಟ್ ಬಿಟ್ಟು ಹೋಳಾದ್ರ ಎದಕ್ಕ?
ಏ ಮಸಮ ಹುಡುಗಿಗೆ ಹಾಡ ಹೇಳಿ ಹಿಂಗಾಗೈತಿ ನಡಿಪ ಗಾಡಿ ಮಾಡ್ಕೊಂಡಾಕ ಮನ ತುರುಕಿ ಬರ್ನು ಅಂತ ಹೇಳಿ.
ಹಾ ಹಾ ನೋಡು, ನೀ ಎಲ್ಲಾರ ನಿನ್ನ ಇಲ್ಲಿಗೆ ಸ್ಟಾಪ್ ಆತು, ಬ್ರೇಕ್ ಇಲ್ಲೇ ಐತಿ, ಡಪ್ಪು ಬಡದ್ರ ಹಿಂಗ ಬಡಿಬೇಕು.
ಹಾ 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 ಹಾ
ಏ ಶಾವಿರಿಗೆ ಡಪ್ಪ ಅಲ್ಲ ಅದ, ಹುಚ್ಚಿ ಪಕ್ಕ ಶಾನ್ಯಾರ ಗೆಬಿಕ್ ಮೇಲೆ ಬಿಗದಾರ ನಿನ್ನ.
ಅಲ್ಲದ ನಿನಗೆ ಎಷ್ಟೋ ಸಲ ಹೇಳ್ಯಾರ ಹಾಡು ಮಂದಿ.
ಶಾವಿರಿಗೆ ಅಂದ್ರೆ ಏನಂತಿದ್ದೀನಿ ಹಂಗ ಏನಂತಿದ ಹಂಗ ಅಲ್ಲದು.
ಏನಂತ ಹೇಳ್ದಾಳ ಏನೋ ಹಂಗ ಡಬ್ ಬಡ್ಕೋತ ಹಾ ಬಡ್ಕೋತ ಹೋಗ್ಬಿಟ್ರೆ ಮುಗಿದೋ ಡಬ ಡಬ ಡಬ.
ಹೋಗೊಂದು ಲೈನ್ ಹಿಡಿದು ನಿನಗೆ ಬ್ಯಾಡ ಅನ್ನೋದಿಲ್ಲ.
ಹೌದೌದು.
ಬ್ಯಾರೆ ಹಾಡಿದ ಪದ ಹಾಡವಲ್ಯಾಕ ನೀನಂತಿಲ್ಲ ಜವಾಬಿಲ್ಲ ನೋಡು, ಯಾರು ಏನು ಬಲ್ಲವ್ರಲ್ಲ.
ಹಾ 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 ಹೌದಲ್ಲ
ನಾವು ಇರ್ಲಿಕ್ಕೆ ಒಂದ್ ಸ್ವಲ್ಪ ಬೇಗ ಬಡ್ಕೊಂಡ್ ಹೋಗೋಂಥದ್ದು ಹಾಡ್ತೀವಿ, ಅದು ಮಾತು ಬೇರೆ ಇರ್ಲಿ.
ಹಾಡಬೇಕಲ್ಲ,
ಆದ್ರೂ ಮಾತಾಡೋದು ಒಳಗೆ ಒಂದ್ ಸ್ವಲ್ಪ ಲೈನ್ ಬೇಕು, ಹಾಡೋದ್ರೊಳಗೆ ಒಂದು ಲೈನ್ ಬೇಕು.
ಲೈನ್ಲ ಎರಡಕ್ಕೂ ಲೈನ್ ಬೇಕಲ್ಲ.
ಹೌದಲ್ಲ?
ಹೌದೌದು, ಲೈನ್ ಬಿಟ್ಟು ಹೊರ ಗಾಡಿ ಎತ್ತ ಆಡ್ದಾರ ಆಡ್ತಾರ.
ನೋಡು ಮುಂದೆ ಏನ್ ಹಾಡ್ತಾಳ, ಏನ್ ಕೇಳ್ತಾಳ?
ಏನ್ ಕೇಳ್ತಾಳು? ದೇವಿ ನಿನ್ನ ಎದೆ ಮ್ಯಾಗ ವಿನಾ ಬಾರ, ಕೊಳ್ಳಾಗ ಹೂವಿನ ಹಾರ, ದೇವಿ ನೀನು ವಾಣ ಅಂತ ಹೇಳ್ತಾಳಕಿ.
ಹಾ ಹಾ ಹೌದು ಹೌದು ಹೇಳಕತ್ತಾಳ.
ಅವ್ರ ಅವನು ವಾಣದ ಸುದ್ದಿ ಹೇಳಕತ್ತಾಳ. ಹೌದಿಲ್ಲ?
ಹಾ ಹಾ
ನಾನು ಈ ಭವಾಕ ಬಂದ ಮ್ಯಾಗ ನಿಮ್ಮ ಅವನು ವಾಣ ನವಿಲ್ನು ಆಗೈತಿ, ಶಿವಾನು ಆಗೈತಿ, ಮತ್ತು ಏನೇನು ಆಗಿ ಮೆರ್ದಾಳ, ನಾನಾ ತರ ಆಗಿ ಮೆರ್ದಾಳ.
ನಾನಾ ತರ ಆಗ್ಯಾವ. ಹಾ ಹಾ
ಚಂದ ಕಂಡ ಮೇಲೆ ಮತ್ತೊಂದ್ರ ಮೇಲೆ ಕುಂಡ್ರಸ್ತಾರ ಈಗಿನವ್ರು.
ಹೌದು.
ಹೌದಲ್ಲ?
ಹಾ ಹಾ
ನಾನು ನಿನ್ ತೊಗಲು ಮುಕ್ಕಳಾರ ಹುಟ್ಟುಕ್ಕಿಂತ ಮುಂಚಿತವಾಗಿ ಅವಾಗ ನಿಮ್ಮ ಅವನು ವಾಣಿ ಏನಿತ್ತು ಎದ್ರ ಮ್ಯಾಗ ಹತ್ತಿ ಮೆರ್ದಾಳ ನಿಮ್ಮವ್ವ.
ಹಾ ಹಾ ಆಗ ಅದಾರ ಅದಾಳ ನೈಕಿ
ಮತ್ತಿದ್ದಲ್ಲಿ ಹೇಳಕತ್ತಾಳ, ಇಲ್ಲ ಹೆಂಗ ಹೇಳ್ತಾಳ?
ಇದ್ರ ಬಂದ್ ಹೇಳಿ ಇದ ನೋಡಿ, ಎಲ್ಲ ಶಿವದ ವಾಹನ ಐತಿ, ಹಾ ಹುಲಿ ವಾಹನ ಐತಿ, ಎಲ್ಲ ವಾಹನ ಐತಿ ನಿಮ್ಮ ಅವ್ಗ ಒಪ್ತನ.
ಹಾ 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 ಹುಲಿ ವಾಹನ ಐತಿ, ನವಿಲ್ ವಾಹನ ಐತಿ.
ಹಾ ನಾನು ನೀನು ಇಲ್ಲಿ ಬರೋಕ್ಕಿಂತ ಮುಂಚೆಗೆ ನಿಮ್ಮ ಅವನ ವಾಹನ ಏನಿತ್ತು ಇಲ್ಲೋ?
ಇದ್ಲು ಅವಾಗ ನಿಮ್ಮವ್ವ ಇಲ್ಲೋ.
ಅದು ಬೇಕಲ್ಲ.
ಹಾ ಹಾ
ಹಂಗ ನಮ್ಮ ಓಣು ನವಿಲ್ ಮೇಲೆ ಐತಿ, ಇಲ್ಲಿ ಮೇ ನವಿಲ್ ಮೇಲೆ ಐತಿ.
ಹೌದೌದು. ಬ್ರಹ್ಮ ವಿಷ್ಣು ಮಹೇಶ್ವರ ಕೇಳಿ ಹೋದ್ರ ದೂರ ಅಂತ.
ಹಾ ಹಾ ಹೌದೌದು. ಇರೋ
ನಿಮ್ಮಂತ ಪಡ್ಕ್ಯಾರ ಕೇಳಿ ಅಂಜಿ ಹೋಳಿಗ್ಯಾರ ಅಂತಿದ್ದೇನ?
ಹಾ ಹಂಗ ಹೋಗಿಲ್ಲ ಅವ್ರ.
ಏ ಮೂರು ಮಂದಿ ಸೃಷ್ಟಿಕರ್ತರ ಅವ್ರ.
ಹಾ ಹಾ
ಎಬಡಿನ ಏನಾರ ಮಾತಾಡಕ್ ಹೋಗಬೇಡ.
ಈ ಮಳ್ಳ ಹೆಂಗ್ ಸುರ್ಸಂಗ ಬ್ಯಾಡ ಅಂತ ಬಿಟ್ಕೊಟ್ಟು ಪರ್ಪರಿ ಹೋಗ್ಯಾರ ಅವ್ರು.
ಹಾ
ಇಡೀ ಸಬತ್ರ ಮೂರು ಕುಟಕ ಮೂರು ಬಕ್ಷಿ ಇಲ್ಲ ಮಾಡ್ಯಾರ.
ನೀವೊಂದಿನ
ಅವ ಬ್ಯಾರೆ ತಮ್ಮ ಕೊಡ್ದ ಅವ.
ಏ ಅದ್ ಇವ್ರೇನ್ ಇವ್ರೇನ್ ಅಂತಾರೀಗ ನಮಗ ಅಂಜಿ ಹೋಗ್ಯಾರ ಅವ್ರು, ನಾವ್ ಅವ್ರು ಅಂಜಿ ಓಡ್ಸಿವು.
ಹಾ ಹೌದ. ಸುನ್ನಾಳವ್ರು ಓಡಿ ಹೋದ್ರ ದೂರ, ಬ್ರಹ್ಮ ವಿಷ್ಣು ಓಡಿ ಹೋದ್ರ ದೂರ ಅಂತ.
ಹಾ ಮಲಿ ಕುಡಿಸಿ ಜೋಪಾನ ಮಾಡಿ, ಮಲಿ ಕುಡಿಸಿ ಜೋಪಾನ ಮಾಡಿವು ಅಂತ ಹೇಳ್ತಾರ ಅವ್ರ.
ಇದ್ದ ಪಡಿಗೆ ಕಳ್ದ ಹಿಂಬರಿಗೆ ಹೋದಿವ ಮಸಿ ಮಾಡ್ತಾನ ಬಾಳ ಹುಷಾರ.
ಬಾಳ ಯಾತ್ರ ತಂಗಿ ಹಾಗಾರಿಲ್ಲ ಹೇಳ್ತ ಕೇಳ್ತಾಳ ಆಕಿ.
ನಾವು ಇದ್ದಷ್ಟ ಹಾಗಾರೆಲ್ಲ ನೀನು ನೋಡ್ಕೊಂಡು ಹಾಡ ಅಷ್ಟ.
ಅವರು ಶಾನ್ಯಾರ ತಮ್ಮ, ಅವ್ರೇನ್ ಹೆಬ್ಬಟ್ ಸೀಪ್ತಾರ ಅಂತ ಕೇಳ್ತಾಳ.
ಹೌದ.
ಸೀಪು ಅಂತ
ಹೆಬ್ಬಟ ಶಿಪಿ ನಾವು, ನಿಮ್ಮ ಅವಂದೇನು ಶಿಪಿಲ್ಲ. ಭತ್ತ ಕೊಟ್ಟಿ ಕಡಿಗಾದ್ರ ಗೊಳ್ಳಾದಿ, ಭತ್ತ ಕುಟ್ಟಿ ಕಡಿಗಾದ್ರ ಗೊಳ್ಳಾದಿ. ಹೇ ಭ್ರಾಂತಿಗೆ ಬಿದ್ದ ಸತ್ಯ ಹದಗೆಟ್ಟ ನೀನು ಹರೆ ಹೋಗಿ ಹಾಳಾದಿ. ಹೌದು, ಭ್ರಾಂತಿಗೆ ಬಿದ್ದ ಸತ್ಯ ಹದಗೆಟ್ಟ ನೀನು ಹರೆ ಹೋಗಿ ಹಾಳಾದಿ. ಅಂದವಾಡಿ ಶನವಂತಗಾಳಾದಿ, ಅಂದವಾಡಿ ಶನವಂತಗಾಳಾದಿ. ಹೇ ಗುರು ಮಲ್ಲೇಶನ ಶಿಷ್ಯ ಗೈಬೀಶನ ಕಾಲನ ಕಸ್ಮೂಳಾದಿ. ಹಾ ಗುರು ಮಲ್ಲೇಶನ ಶಿಷ್ಯ ಗೈಬೀಶನ ಕಾಲನ ಕಸ್ಮೂಳಾದಿ. ಏನ ಎಡಗೈ ಡಪ್ಪ ಹಿಡಿದಿರ್ತತ್ಲ, ಎಡಗೈ ಕೆಲಸ ಹಿಡ್ದು ಅಂದ.
ಹೌದ್ ಹೌದ.
ನಿನ್ನ ಪವರ್ ಇದ್ರು ಒಂದ್ ಕಲ್ಲಿ ನೋಡು ಸಾವಿರಕ್ಕೆ ಅಂತಾರ.
ಒಂದ್ ಕೈಲಿ ಬಾರ್ಸುವಿದ ಗತ್ತ ಬಾರ್.
ಹೋಳಿ ಉಣ್ಣಿ ಗತ್ಯಾರ್ದು ಎರಡು ಕಲ್ಲಿ ಬಾರ್ಸ್ಲ ನಿಂದ ಹಿಂಗ ಆದಲ್ಲ ಅದ.
ಹೌದ್ ಹೌದ್. ಸಂಪ್ರದಾಯ ಗತ್ತ.
ನಿನಗೊಂದು ಹೆಸರಿಗೆ ಹೇಳ್ತಾನೆ ಡಪ್ಪ ಬಾರ್ಸೋದು.
ಹಾ ಹಾ
ಆ ಒಂದ್ ಕೈಲಿ ಬೇಕಾದ್ರೆ ಕಮಾಯಿ ಮಾಡ,
ಹೌದು
ಬೇಕಾದ್ ಮಾಡ.
ಪಕ್ಕ ಊಸು ಸಾವಿರಕ್ಕೆ ಹೇಳಾರ್ದ.
ಹೌದ್ ಹೌದ
ಹೌದು ಹೌದು.
ಹೌದಲ್ಲ? ನೀ ಹೆಂಗಾದಾಗ ಬಾರ್ಸವಲ್ಲಕ್ಕ ಅದ ನೀನ್ ನಿನ್ನ ಕಲ್ತಿದ್ದ ಹಂಗ ಇರ್ತೈತಿ.
ಹೌದಲ್ಲ
ಈಗೇನು ಕೇಳ್ತಾಳು?
ಏನ್ ಕೇಳ್ಯಾರು?
ದೇವ್ರ ದೇವ್ರ ಅಂತ ಯಾಕ ಒದರತಿ? ಎಲ್ಲಿ ಅದಾನ ಹೇಳ ನಿನ್ನ ದೇವ್ರ.
ಹೌದು.
ಯಾವ ಬಾಡ್ಯನ ಮಗ ಹರ್ದಾನ ಅವನಿಗೆ ಹೇಳ ಅವನ ತಾಯಿ ತಂದೆ ಹೆಸರ.
ಅಂತ ಬಂದತಿ ಹುಡುಗಿ.
ಅಂದ್ರ ಪಾ
ಅಗದಿ ಏನ್ ಕಸರಿಲ್ಲ ಕೇಳಾಕತ್ತಾಳ
ಹೌದು, ಪರಮಾತ್ಮನ ತಾಯಿ ತಂದೆ ಯಾರು?
ಹಾ ಹಾ
ನೋಡು.
ಇರ್ಬಿ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗೆ ಅನ್ನ ಹಾಕುವ ದಾತ.
ಹೌದು, ಅವ ಒಬ್ಬನೇ.
ಎಲ್ಲಾರಿಗೆ ತಂದೆನೆ ಅವನೇ, ತಾಯಿನೂ ಅವನೇ.
ಅವನೇ ಅವನೇ.
ಹೌದು
ಆ ಅನುರೇಣ ಕ್ರಮ ಕಾಷ್ಟದಲ್ಲಿ ತುಂಬಿ ತುಳ್ಕುರು ಅಂತ ಪರಮಾತ್ಮ ಇರಾಕಲ್ಲ, ಅವಂಗ ಯಾರು ತಾಯಿ ಅಂತರ್ತಿ?
ಹಾ
ನಿಮ್ಮಂತ ಡೆಬ್ಬಿ ಅಷ್ಟು ಹುಟ್ಟಿಸ್ಬಿಟ್ಟ ನಾವು ಭೂಮಿ ಮ್ಯಾಲ ಮಾಡ್ಕೊಂತ ಹೋರಿ ಅಂತೇಳಿ.
ತಯಾರು ಮಾಡಿಬಿಟ್ಟ. ಹ್ಮ್ ಮತ್ ಹೇಳ್ತಾಳ ಅವ್ರ
ಹಾ
ಹೌದು,
ಅಜ್ಜನ ಹೆಸರು ಬೇಕಂತ, ಅವ್ರ ಆಯಿ ಹೆಸರು ಬೇಕಂತ, ಮೊಮ್ಮಗನ ಹೆಸರು ಬೇಕಂತ.
ಹಾ ಹಾ ಹಾ
ಕವಿ ಮಾಡಿದವ ಪರಮಾತ್ಮನ ತಾಯಿ ತಂದೆ ಹೆಸರೇನಂತ ಇಷ್ಟೇ ಕೇಳ್ಯಾನ.
ಹೌದು
ಹೌದಲ್ಲ, ಇವ್ರ ಆಯಿನ ಅಮ್ಮನ ಕುಡಿ ತಂದು ಸಾಕತ್ತಾರ ಅದ್ರ ಬಡ್ಡ್ಯಾಗ.
ಹೌದು ಹೌದು.
ಹ್ಮ್ ಇವ್ರ ಕೈಲಿಂದ ಚಾಲು ಮಾಡ್ಯಾರ್ರಿ.
ಇವ್ರದ್ದು ಇವ್ರದ್ದು ಬ್ಯಾರೆ ಸಂತ ಇವ್ರದ್ದು.
ಅವ್ ಕೈ ಕಡ್ಡಿ ಹಾಕವದ ನೋಡವ,
ಕೈಗಂಟು ಹಾಕಾಕತ್ತಾರ.
ಇವ್ರು ಗುದ್ದಿಸ್ಕೊಂಡ್ ಗಂಟು ಹೊರಾರ ಇವ್ರು.
ನನಕಿನ ಸ್ವಲ್ಪ ಕೆಂಪಗದಲ್ಲ ಕಡ್ಡಿ ಹಾಕವ.
ಹೌದ್. ಹಾ ಹಾ.
ಅವ್ ಕೇಳ್ತಾನ ನನ್ನ, ಏ ಭಾಳ ತಂಗಿ ಭಾಳ ಮಾತಾಡ್ತಾನ ಅವ್ ಸೂರ್ಯವಂತ.
ಹೌದು. ಹೌದೌದು.
ಮಾತಾಡ್ಬೇಕು, ಮಾತಾಡ್ಲಾರ್ದೇನು ಸುಮ್ ಕುಂತ ಹೋಗುನು ಇಲ್ಲಿ.
ಹಾ ಹಾ.
ಹೌದಲ್ಲ ಶೇಖು ಮಾಸ್ತರ್ ಭಾಳ ಮಾತಾಡಕ್ ಹೋಗ್ಬೇಡ.
ಹಂಗಂಗ ಆಗತ್ತೆ. ಹಾ ಹಾ.
ನೀನ್ ಎದಕ್ ಬಿಟ್ಟು ನಾನು ಒಂದು ಗುರುವಿನ ಸ್ಥಾನಕ್ಕೆ ಅದೀನಿ, ನೀ ಮ್ಯಾಲಿದೆ ಅಂತ ನಿನ್ ಬಿಟ್ಟು ಮ್ಯಾಲೆ ಗೊಬ್ಬರದ ಮೇಲೆ ಕುಂಡ್ರಸಿ.
ಎದಕ್ಕ? ಹೌದು
ಮತ್ ಇಲ್ಲಪ್ಪ ನಾ ಹಂಗೇನಿಲ್ಲ ಅಂದ ಮತ್ ನಿನ್ ತಳ ಕಾಲಾಗೆ ತುಳ್ತನ.
ಹೌದು ಹೌದು.
ನೀವ್ಯಾವ ದೊಡ್ಡವ್ರು ಆಗಿರಿ?
ಹಾ ಹಾ.
ಮಳ್ಳ ಹೆಂಗಸರು ಕಾಲ್ ಮ್ಯಾಲಕ್ ಮಾಡ್ಕೊಂಡ್ ಮುಗುಲ್ ನೋಡ್ಕೊತ ಬಡ್ಡ್ಯಾ ಬಂಕೊಳ್ಳೋರು ನೀವು.
ಹೌದು ಹೌದು ಹೌದು.
ಕಾಲ್ ಮ್ಯಾಲಕ್ ಮಾಡ್ಕೊಂಡ್ ಮುಗುಲ್ ನೋಡ್ಕೊತ ಬಡ್ಡ್ಯಾ ಬೀಳೋರು ನೀವ್ಯಾವ ಹೆಚ್ಚಾಗಿರಿ? ನನಕಿಂತ ಹೆಚ್ಚೆಲ್ಲಾರ ಆಗಿರಿನ?
ಹಾ ಹಾ.
ಯಾವ್ದಾರ ಪುರಾಣ ಲೇಖದಾಗಿದ್ರೆ ಬಂದ್ ತೋರ್ಸ, ನಿನ್ಕಿನ ಹೆಚ್ಚಾಗಿ ನಾನು ನಿನ್ಕಿನ್ ದೊಡ್ಡಾಕಿದೀನಿ ಅಂತೇಳಿ ಅಂದ ನಿನ್ ಬೆಳೆದಿಪ್ಪ ನೀನ್ ದೊಡ್ಡಾಕಿ ಅಂತ ಬಿಡ್ತೇನ.
ಹೌದು. ಹೌದು ಹೌದು. ಹೌದಾ?
ಮತ್ತೆ ಎಲ್ಲಾರು ಹಂಗಾರ್ ಬಿಟ್ರು ನೀನ್ ತುಳ್ದು ಕೊಟ್ಟ ನೀನು ಮಣ್ಣ ಮತ್ತ.
ಮಣ್ಣ ಹೇ ಕೆದರ ಜಗಳ ತೆಗಿಬ್ಯಾಡ, ಬೆದರಿ ಹೋಗುವ ಹುಡುಗನಲ್ಲ. ಹಾ ಬಲ್ಲವರಿಗೆ ಭಾವ ಇರ್ತತಿ ಒಳ್ಳೆ ಗೊಂಬ. ಆ ಹುಡುಗಿ ಬಲ್ಲವರಿಗೆ ಭಾವ ಇರ್ತತಿ ಒಳ್ಳೆ ಗುಂಬ. ಏ ಸೃಷ್ಟಿ ನಿರ್ಮಾಣ ಮಾಡಿದಂತ ರಾಷ್ಟ್ರಕ್ಕೆಲ್ಲ ಅನ್ನ ಕೊಟ್ಟು ಅವಿಷ ಪ್ರಮಾಣ ಪಡ್ಕೊಂಡು ಬಂದವ ಶಿವ.
ಸಂಬ
ನಮ್ಮ ಸಂಬನ ಬಡ್ಡ್ಯಾಗ ಯಾಕ ಡೊಗ್ಯಾಳ ನಿಮ್ಮ ಜಗದಂಬ?
ಆಗಿ ಆಗ
ಆಗಿ ಆಗ
ನಮ್ಮ ಸಂಬನ ಬಡ್ಡ್ಯಾಗ ಯಾಕ ಡೊಗ್ಯಾಳ ನಿಮ್ಮ ಜಗದಂಬ?
ಆಗಿ ಆಗ
ಆಗಿ ಆಗ
ಹೇ ಲೋಕದೀಶ ನಾನ ಇದ್ದು ಮೂರು ಲೋಕವೆಲ್ಲ ಸಾರತೈತಿ. ಹಾ ಅಂದಿನ ಹಿಡಿದು ಇಂದಿನವರೆಗೂ ಇದ್ದವನೇ ಒಬ್ಬ. ಹೌದು, ಅಂದಿಗೆ ಇಂದಿಗೆ ಅದ್ರಾಗ ತಾನೇ ಇದ್ದವನೇ ಒಬ್ಬ. ಲೋಕ ನಡೆಸುವುದಕ್ಕ ಹೆಣ್ಣ ಬೇಕಂತ ಹುಟ್ಟಿಸಿ ಬಿಟ್ಟ ಪ್ರಪಂಚಕ್ಕ ಹೆಂಡತಿ ಬೇಕಂತ ನೋಡಿದ.
ಹುಬ್ಬ
ಮೊದಲ ನಾನ ಇದ್ದ ಕೆಂದರ ಇಕ್ಕಿದು ಬೆಳಗ್ಗೆ ಒಡ್ಡುಬ್ಬ.
ಆಗಿ ಆಗ
ಆಗಿ ಆಗ ಯಾ
ಮೊದಲ ನಾನು ಇದ್ದ ಕೆಂದರ ಈಕಿದು ಬೆಳಗ್ಗೆ ಒಡ್ಡುಬ್ಬ.
ಆಗಿ ಆಗ
ಆಗಿ ಆಗ
ಹೇ ಬಿಚ್ಚಿನಿಂದ ಹೇಳತನ ಹುಚ್ಚರಂಗ ಒದರ ಬ್ಯಾಡ. ಹಾ ಮೆಚ್ಚಿದವ್ರಿಗೆ ಆಗಿ ಕುಂತಿ ಒಳ್ಳೆ ಶೋಭಾ. ಹುಡುಗಿ ಮೆಚ್ಚಿದವ್ರಿಗೆ ಆಗಿ ಕುಂತಿ ಒಳ್ಳೆ ಶೋಭಾ. ಎಲ್ಲ ಈ ಸೃಷ್ಟಿ ಶಕ್ತಿಲಿಂದ ಹುಟ್ಟತಂತ ನುಡಿ ನುಡಿಗೆ ತೋರಸ್ತೀಯ ಅಕ್ಕಿಯ ಜಂಬ.
ಎಂಬ
ಎಷ್ಟು ಹಡಿಯುವಂಗ ಈಕಿನ ಯಾವ ಮಾಡ್ಯಾನೋ ಗರ್ಭ.
ಆಗಿ ಆಗ ಆಗ
ಆಗಿ ಆಗ
ಎಷ್ಟು ಹಡಿಯುವಂಗ ಈಕಿನ ಯಾವ ಮಾಡ್ಯಾನೋ ಗರ್ಭ.
ಆಗಿ ಆಗ
ಆಗಿ ಆಗ
ಈಕಿ ಹೆಂಗ ಹಡದಾಳೋ ಈ ಸೃಷ್ಟಿ ಎಂತಾದ ಇತ್ತು ಹೊಟ್ಟಿ ಮಾತಾಡತೀಯ ಕೊಟ್ಟಿ ನನ್ನ ಮುಂದ ನೋಡೋದೋಲ್ಲ.
ದೋಲ್ಲ ನಾಡೋದೋಲ್ಲ ನಾಡೋದೋಲ್ಲ
ಕರೆ ಆಗೋ ತನಕ ಬಿಡೋದೋಲ್ಲ.
ಆಗಿಯ ಅಗಿಯ ಗೇಯ
ಯಾರಿಂದ ಬಂದಾಳ ಈಕಿ ಹುಟ್ಟಿ, ಯಾರಿಗೆ ಆಗಲ್ ಬೆಟ್ಟಿ, ಹಾಡಾಕಿ ಕವಿ ಕಟ್ಟಿ ತಿಳಿಲಿ ನಿನ್ನ ಕಾಲ.
ಆಕಲ ಆಕಲ
ಇಲ್ಲಿ ನಡ್ಸ ಬ್ಯಾಡ್ಯವ್ವ ನಿಮ್ಮನ ಕಾಲ.
ಆಗಿಯ ಅಗಿಯ ಗೇಯ
ಹೇ ಢನ ಢನ ಡಪ್ಪ ಬಡದ ಠನ ಠನ ಕುನಿಯ ಬೇಡ. ಬಾಳ ಮಂದಿ ತೋರ್ಸಿ ಹೋಗ್ಯಾರ ಇಂಥ ಜಂಬ. ಹುಡುಗಿ ಬಾಳ ಮಂದಿ ತೋರ್ಸಿ ಹೋಗ್ಯಾರ ಇಂಥ ಜಂಬ. ಆ ಸೃಷ್ಟಿ ನಿರ್ಮಾಣ ಮಾಡಿದಂತ ರಾಷ್ಟ್ರಕ್ಕೆಲ್ಲ ಅನ್ನ ಕೊಟ್ಟು ಅವಿಷ ಬ್ರಾಹ್ಮಣ ಪಡ್ಕೊಂಡು ಬಂದವ ಶಿವ ಸಂ. ನಮ್ಮ ಸಮ್ಮನ ಬಡ್ಡ್ಯಾಗ ಯಾಕೆ ಡೊಗ್ಯಾವ ನಿಮ್ಮ ಜಗದಂಬ.
ಏನ್ ಕೇಳ್ತೈತಿ ಮಾಸ್ತರ್ ಪದ?
ಏನ್ ಕೇಳ್ತದ್ರಿ?
ಈ ಸೃಷ್ಟಿನೆಲ್ಲ ಹಾಡುವಂಗ ನೀನ್ ಯಾರು ಮಾಡ್ಯಾರ ಗರ್ಭ?
ಹೌದ್,
ನಾವ್ ಕೇಳಿಲ್ಲ, ಮತ್ ನಿನ್ನ ತೆಪ್ ತಿಳ್ಕೊಂಡ್ ತಿಳ್ಕೊಂಡಿ.
ನಾವು ಏನು ಅಂದಿಲ್ಲ ನಿನಗ. ಮತ್ತ ಕವಿ ಏನ್ ಮಾಡ್ಯಾನ ಅದ ಚೌಕಟ್ನ್ಯಾಗ ಅದೀವು.
ಹೌದು, ಹೆಂಗಸರು ಚಟ ಅದ, ಹಾಡಿ ಬಂದ ಕೂಡ್ಲೆ
ಎಲ್ಲಾರ ಆ ಗುರುವಿನ ಚೌಕಟ್ ಬಿಟ್ಟು ಮಾತಾಡುದಿಲ್ಲ, ಹಾಡುದಿಲ್ಲ.
ಹಾಡುದಿಲ್ಲ.
ಇದು ನನ್ನ ಮೂಲ ಮಾತು.
ಹೌದ್ ಹೌದು, ಆ ಕೇಳಿದ್ ನೋಡ,
ಹಾ, ನೀ ಎಲ್ಲಾರ ಬಂದ ನೀನ್ ನಿನ್ನ ನಿನ್ ಚೌಕರ್ದಾಗ ಎಂದೂ ಇಲ್ಲ ಬಿಡ್ನಿ.
ಎಲ್ಲಿಲ್ಲ
ಅದು ಮೀರೇ ಇರ್ತಿ ಯಾಗ ನೋಡ್ತಿ ಆಗ.
ಚೌಕಟ್ಟಿಗೆ ಗೊತ್ತ ಇಲ್ಲ ಅಲ್ಲಿ ಎಲ್ಲೈತೆ ಅನ್ನೋದು.
ಹಾ,
ಚೌಕಟ್ಟು ಎಲ್ಲಿರ್ತ ಅನ್ನೋದಕ್ಕೆ ಗೊತ್ತ ಇಲ್ಲ.
ಆಕಿಗೆ ಬ್ರೇಕ್ ಒಂದಾಗ ಗೊತ್ತೈತಿ,
ಮಾಡಿದವ ಅವ ಚೌಕಟ್ಟು ಇಲ್ಲಿಗೆ ಮುಗೀತು, ಇಲ್ಲಿಗೆ ಮುಕ್ತಾಯ ಆತು, ಇಲ್ಲಿಗೆ ಮೂಲಿ ಕಟ್ಬೇಕು, ಮ್ಯಾಲ್ ಮೇಲ್ ಬುದ್ಧಿ ಹಾಕ್ಬೇಕು ಅನ್ನೋದು ಅವನ್ ಗೊತ್ತ.
ಮ್ಯಾಲ ಕಳಸಾರ್ದು ಅವ್ನ್ ಗೊತ್ತೈತ ಅದ, ನಿನಗ್ ಗೊತ್ತಿಲ್ಲ ಅದ.
ತಿಕ್ಕಿಗೇನು ಗೊತ್ತೈತಿ? ಏನು ತೆಳಗಿನ ಯಾವಾರಕ್ಕೆ ಬಂದಾಕಿ ಅದಕ್ಕೆ ಚೌಕಟ್ಟು ಗೊತ್ತಿಲ್ಲ.
ಹಾ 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 ಏನ್ ಕೇಳ್ತಾಳ?
ಏನ್ ಕೇಳ್ತಾಳು? ಏ ಬಾಳ ಬಾಳ ಮಾತಾಡಿ ಅಲ್ಲ ಇಷ್ಟು ಮಟ್ಟ ಕೂರಿ.
ಅಂದ್ರ ಭಾರತಾವಣಿ
ಹಾ ಹಾ
ಹಾ ಹಾ ಇರ್ಲಿ. ಹೌದಿಲ್ಲ ಹೌದಿಲ್ಲ.
ಇರ್ಲಿ ಬರ್ಲಿ. ಹಾ ಹಾ ಹೌದ.
ಏನ್ ದೇವ್ರು ಎಲ್ಲದಾನ ನೀನ್ ತೋರ್ಸು ಮಟ್ಟ ಒಪ್ಪುದಿಲ್ಲ ನನ್ನ ಮನಸ್ಸು ಅಂತಾಳಕಿ.
ಹಾ ಹಾ ನೋಡು, ಹೊಸ್ದಾಗಿ ಬಂದ ಇವು ಹಗಲೆಲ್ಲ ತಿನ್ಯಾಕ ಹೋಗ್ಬಾರ್ದಪ್ಪ, ಅಂಜಿ ಓಡಿಗಿಡ್ಯಾವ ಅಂತಾಳ.
ಹೌದು ಹೌದು, ನಮಗಂತಾಳ.
ನಮಗಂತಾಳ್ರಿ ಅಂಜಿ ಓಡಿಗಿಡ್ಯಾವ ಅಂತೇಳಿ.
ಹಂಗೇನಿಲ್ಲ,
ನೀನು ನಮ್ಮನ್ನ ಚಂಚನ ತಿನ್ನಿ, ನಿನಗೇನು ಬ್ಯಾಡ ಅನ್ನೋದಿಲ್ಲ.
ಕಿವಿ ಅನ್ನೋದಿಲ್ಲ.
ಒಂದ್ ಸ್ವಲ್ಪ ಹೊತ್ತು ಮುನ್ನ ಸಂದಿಗೆ ನಾವು ಒಮ್ಮೆ ತಿಂದ ಅದ ಕರೆ ನಿನಗ,
ಆ ಕುಳಚಕ್ ಹೋಗುದ ನೀ.
ಅದನ್ನ ನೀ ತಿಳ್ಕೊ ಮೊದಲು.
ಹೌದೌದು, ನೀ ಚಂಚನ್ ತಿಂದ್ರ ನನಗೇನು ಸಂಬಂಧ ಇಲ್ಲ.
ನನಗೇನು ಸಂಬಂಧ ಪಡೋದಿಲ್ಲ ಅದ.
ವಾಮಿ ತಿವಂದಿ ಅಂದ್ರೆ ಸುರುವ ನಿನಗೆ ಬಂಕಿ.
ಹೌದು. ಹಾ ಹಾ ಹೌದು.
ಹೌದಲ್ಲ? ತಿಳ್ಕೊಂತೀವಿ, ತಿವ್ ತಿವ್ತಿ ಆಡ್ತಾರ, ತಿವ್ಯಾಕ ಹೋಗ್ಬೇಡ.
ಹಾ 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 ಹೌದೌದು.
ಎಲ್ಲದಾನ ನಿಮ್ಮ ದೇವ್ರ ತೋರ್ಸುತ್ತಾನ ಒಪ್ಪುದಿಲ್ಲ ನನ್ನ ಮನಸ್ಸು ಅಂತ ಆಕಿ. ಜೈನ್ ಗುರುಗಳು ದೇವ್ರ ನೋಡಿದಂಗೆ ಕಾಣೋದಿಲ್ಲಿಕ್ಕಿ.
ಎಂತದ?
ಜೈನ್ ಗುರುಗಳು ದೇವ್ರ ಎಂತ ಅದ ನೋಡ್ತಮ್ಮ, ಇಪ್ಪತ್ತೈದು ಎತ್ ಫೂಟ್ ಎತ್ತರ ಇರ್ತತೆ ದೇವ್ರ.
ಹೌದು, ಇಪ್ಪತ್ತೈದು ಅಡಿ ಎತ್ತರ ಅದ ನಾವು.
ಆ ಇಪ್ಪತ್ತೈದು ಅಡಿ ಎತ್ತರ ಇರ್ತಾನ.
ಹೌದು,
ಮ್ಯಾಗೊಂದು ಕೊಡ ಹಾಲ ತುಪ್ಪ ಅಭಿಷೇಕ ಮಾಡಿದ್ರ ತಲೆ ಮೇಲೆ ಹೋಗಿ ಅಭಿಷೇಕ ಮಾಡಿದ್ರ ಬರೀ ಹೊಂಕಲ್ ಮಾಟ ಆಟ ಬರ್ತೈತೆ, ತೆಳಗಿನ ಮಾಟ ಅರ್ಧ ಶರೀರ ಕುಲ್ಲ ಉಳ್ತತಿ.
ಅಭಿಷೇಕ ಮಾಡಿದ್ರ ಹಾ. ಅರ್ಧ ಅರ್ಧ ಶರೀರ ಅಟ್ಟ ತೊಯ್ತೈತಿ. ಹೌದು ಹೌದು.
ಹೌದಲ್ಲ? ಇವ್ರ ಅವಾರ ಒಂದ್ ಐದು ರೂಪಾಯಿ ಉದ್ದಿನ ಕಡ್ಡಿ ತಗೊಂಡು ಕ್ಯಾಶ್ ಬೆಳಿಗ್ಗೆ ಕ್ಯಾಶ್ ಏನ್ ಮಾಡ್ತಿದ್ರು?
ಏನ್ ಮಾಡ್ತಾರು?
ಕೆಳಗೆ ಪಾದಿದ್ದು ಆ ಪಾದ ನಮಸ್ಕಾರ ಮಾಡ್ಲಿಲ್ಲ ಇವ್ರು ವಾರ.
ಹಾ, ಏನ್ ಮಾಡಿದ್ರು?
ಯಾ ಖಾಲಿ ತರ್ಸಿ ಯಾಕೆ ಗಂಟೆನ ಬಡ್ದು ನಮಸ್ಕಾರ ಮಾಡ್ತಿದ್ರು.
ಆ ಗಂಟ್ಯಾಗ ಏನೈತಿ?
ಆ ಪಾದ ಆಗಿದ್ದ ಸುಖ ಗಂಟೆ ಆಗಿದ್ದ ಸುಖ ಪಾದ ಆಗಿಲ್ಲ, ಅದಕ್ಕೆ ಗಂಟೆನ ಬಿಡ್ತಿದ್ರ.
ಹಾ, ಗಂಟೆ ಹಾಕಿದ್ ಪಾ ಪಾತಾಗಿನ ಸುಖ,
ಗಂಟೆ ಆಗಿದ್ದ ಸುಖ ಪಾದ ಆಗಿಲ್ಲ.
ಪಾತಾಗಿನ ಸುಖ ಗಂಟೆ ಆಗಿಲ್ಲ.
ಹೌದು ಹೌದೌದು. ಅದಕ್ಕೆ ಹೋಗಿ ಅಲ್ಲಿ ಪ ಗಂಟೆನ ಬಡ್ದು ನಮಸ್ಕಾರ ಮಾಡ್ತಿದ್ರ.
ಹಾ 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 ಹಾ,
ಹೋಗಿ ಕೇಳಿ ಜೈನರ ಗುರುಗಳನ್ನ, ಹೆಂಗೈತಪ್ಪ ನಿಮ್ ದೇವ್ರ ಉಸ್ತಾದ ಅಂತ ಹೇಳಿ ಕೇಸಿ ಅವ್ರು ಹೇಳ್ತಾರಲ್ಲ, ನಿಮ್ಗೆ ಗುರ್ತಕತಿ.
ಹೌದು ಹೌದು.
ಹೌದಲ್ಲ? ಏನಂತ ಮಾತಾಡ ಮಳ್ಳೆ?
ಹಾ ಹಾ
ಏನಂತಾರು?
ಏ ಯಾರಿಗೆ ನಿಮ್ಮ ದೇವ್ರು, ಯಾರಿಗೆ ಭೇಟಿ ಆಗ್ಯಾನ, ಯಾರಿಗೆ ಮುಟ್ಟ್ಯಾನ?
ನೋಡು, ನಾವು ಕುಂಬಾರಿಗೆ ಹಾಡಕ್ ಬರ್ಬೇಕಾದ್ರೆ ಕರೆಕ್ಟ್ ಒಂಬತ್ತು ಗಂಟೆಗೆ ಅಂದ್ರೆ ಬಂದೀವಿ ಇಲ್ಲಿ.
ಹೌದಲ್ಲ?
ಹೌದು,
ಹಾ, ಎಲ್ಲ ನಿನ್ನ ದೇವ್ರು, ಎಲ್ಲ ನಿನ್ನ ದೇವ್ರು.
ಹಾ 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 ಎಲ್ಲಿದ ನಿನ್ ದೇವ್ರು?
ಅಗ್ಗೇನು ಸಿದ್ದೇಶ್ವರದನ್ಲ.
ಹಾ ಹಾ
ಈ ಹುಡುಗಿ ಕಾರ್ ಗಾಡಿ ಪೆಟ್ಟಿಗೆ ಎಲ್ಲಿ ಹೋದ್ಲು?
ಎಲ್ಲಿ ಹೋದ?
ಸೀದಾ ಅವನಂತೇಳಿ ಹೋದ್ಲ. ಏ ನಾವು ಅದಾನಂತ ಹೋದೇವ್ ಒಳಗ, ಏನ್ ಇಲ್ಲ ಅಂತ ಹೋದೇವ.
ಅವ ಅದಾನಂತ ಹೋಗ್ಬೇಕಲ್ಲ, ಅವ ಇಲ್ಲ ಹೆಂಗ?
ಮತ್ ಮತ್ ನಾವು ಅದಾನಂತ ಜಾತ್ರೆ ಮಾಡಕತ್ತಾರೋ ಇಲ್ಲಿ ಇಲ್ಲ ಅಂತ ಮಾಡಕತ್ತಾರೋ?
ಏ ನನಗಾರು
ನಂದು ನಿಂದ ಏನ್ ಕೆಲಸ ಐತಿ ಇಲ್ಲಿ ಬರುದು?
ನನಗಾರು ಅನ್ಲಕ್ಕೆ.
ಹಾ ಹಾ
ಏ ಕಾಕ ಮಲ್ಯಕ್ ದೇವ್ರಿಗೆ ನಮಸ್ಕಾರ ಮಾಡಿ ಕಷ್ಟ ನಾಟ ಮಾಸ್ ಬಾ ಅನ್ಲಕ್ಕೆ.
ಹೌದ್ ಮತ್ತ.
ಹೌದಲ್ಲ?
ಹಾ ಹಾ
ಮಲ್ಯ ಕರ್ಕೊಂಡೋಗಿ ಒಟ್ಟು ದೇವ್ರ ಸುತ್ತ ಹಾಕಿ ನಮಸ್ಕಾರ ಮಾಡಿ ಎಲ್ಲಾರು ಕಾಲಿಗೆ ಬಿದ್ದು ಈ ಕಡೆ ಬಂದು ನಾಷ್ಟ ಮಾಡಿವು.
ಹಾ ಹಾ ಹೌದ್.
ಅವ ಅದಾನ ಅಂತ ಹೋಗ್ಯೋ ದೇವ್ರಿಗೆ, ಅವ ಇಲ್ಲ ಅಂತ ಹೇಳಿ ಹೋಗ್ಯೋ.
ಹಾ ಹಾ
ನೀನ ನೀ ಎಲ್ಲ ನೀನ ಮಾಡಿದಾರ ಅವನಂತ ಹೋಗ್ಬಾರ್ದಿತ್ಲ.
ಹಂಗ್ಯಾಂಗ ಹೋಕ್ಕಿ?
ಏನ್ ಕೆಲಸ ಹೋಗ್ಬಾರ್ದಿತ್ತ ಅಲ್ಲಿ, ಹೋಗ್ಬಾರ್ದಿತ್ತು.
ಹೌದ್. ಹಾ ಹಾ
ಹೋದಿ ನೀ ಅವ ಅದಾನಂತ ಜಾತ್ರೆ ಮಾಡಕತ್ಯಾರ, ಅವ ಇಲ್ದ್ರ ಜಾತ್ರೆ ಮಾಡೋದಿಲ್ಲ.
ಹೌದ್ ಹೌದು. ಹಾ ಹಾ
ಹಾ ಕೇಳ್ತಾಳ ಗಣಪನ ಸುದ್ದಿ ಕೇಳ್ತಾಳ ನೋಡ ಪಾರ್ವತಿ ಮಗ.
ಏನಂತ? ಹಾ ಹಾ
ಹಾ ಮಳಿ ಮಳಿ ಯಾವ ಸುದ್ದಿ ಕೇಳ್ತಾಳ.
ಹಾ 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 ಹಾ
ಮಳಿರಾಜ ಗಂಡ ಭೂಮಿಗೆ ಅಂತ ಕೇಳ್ತೀನಿ ನೀನು. ಆ ಭಾರತ ನೀ ಮುಂದೆ ಹೋದಿನ ಹಿಂದೆ ಹೋದಿನ ಹೇಳಕಲೆ.
ಆಕಿ ಗೊತ್ತಿಲ್ರಿ.
ಹಾ ಹಾ
ನೋಡು, ಇವತ್ತು ಇವ್ರವು ಬಸರಾಗ ಮುಂಚೆ ನಮ್ಮ ಮುಂಚೆ ಮೂರ್ ತಿಂಗಳ ನಮ್ಮ ಅಪ್ಪ ಬಿಡ್ತಾನ, ಈಕಿ ಗೊತ್ತಿಲ್ಲ.
ಹೌದ್ಲ?
ಹಾ ನೋಡು, ಮೂರ ತಿಂಗಳ ಜೀವ ತಂದಿ ಬಲ್ಲಿ ಇತ್ತು, ಆಗಿ ಬಿಂದುದ ಆಕಾರ ಬ್ಯಾರೆ ಆತು ಅದ್ರ ತಂತಾರ.
ಹೌದ್ಲ? ಯಾರೇ ಆತದ್ರ
ಆರ ಶಾಸ್ತ್ರ ಆರನೇ ಅಧ್ಯಾಯದವರು ಹಿಂಗ ಕೊಟ್ರು ಲಕ್ಷರ.
ಹೌದು.
ಮೊದಲ ನಾನ,
ಹೌದು, ಆಮೇಲೆ ನೀನು.
ಆಮೇಲೆ ನನ್ನ ತಲೆ ಬಂದಾಗ ನೀ.
ಅಲ್ಲಿ ಮಠ ಇಲ್ಲ ಇಲ್ಲ
ನಿಮ್ಮ ಮಠ ಇಲ್ಲ ಇಲ್ಲ.
ಇಲ್ಲ ಇಲ್ಲ. ಹಾ ಹಾ
ಹೌದು.
ಅದು ಹೆಂಗ ಈಕಿ ಒಬ್ಬಾಕಿಲ್ಲ ಇಲ್ಲಿ ಪದ ಕೇಳ್ತತ್ ನೋಡ.
ಹಾ ಹಾ ಏನಂತ?
ಸೃಷ್ಟಿ ತಯಾರು ಮಾಡ್ಬೇಕಾರ ಯಾರು ನಿನ್ ಬಸರ್ ಮಾಡ್ಯಾರ ಅಂತ ಕೇಳ್ತತಿ.
ಹೌದು
ಏನ್ ಅವ್ವ ಮಾಡ್ಯಾರೋ ಏನ್ ಅಪ್ಪ ಮಾಡ್ಯಾಳೋ?
ಹೌದು.
ಅವ್ವ ಮಾಡ್ಯಾಳ ಅಂತಂದಿ ನೀ ಹೆಸರಿನಾಕೆ ಬ್ಯಾದಾವದ ಕುಂಬಾರಿಯಾಗ.
ಹಾ ಹಾ ಹೌದು.
ಇಲ್ಲಪ್ಪ ಅವ್ವ ಮಾಡಿಲ್ಲ ಅಪ್ಪನ ಮಾಡ್ಯಾನ, ಅಪ್ಪನಿಂದ ಆಗೈತೆ ಅಂದ ಮತ್ತೂ ಕೆಳಗ.
ಭೂಮಿ ನಂದ ಅಂತ, ಭೂಮಿ ಮೇಲಿಂದ ಹಾಡ್ದಂತ.
ಹಾ ಬ ಹೌದಲ್ಲ.
ಭೂಮಿ ಯಾರು ಮಾಡ್ಯಾರು ಏನ್ತಾನ? ಭೂಮಿ ಬಡ್ಡ್ಯಾಗ ಯಾರದಾರು? ಆ ಭೂಮಿ ಹೊತ್ತವ್ರು ಯಾರು?
ನಿಮ್ಮ ನಿಮ್ಮ ಅವನ ಮಕ್ಳ ಗೂಟಾಡ್ಕೊಂಡು ಹಿಡ್ಕೊಂಡಿರ್ತಾನ ಆದಿಶೇಷ ಅಲ್ಲಿ.
ಆದ್ರ ನಿನಗೆ ಗೊತ್ತಾತನ? ಆದ್ರ ನೀ ಗೊತ್ತಿದ್ರೆ ಮಾತಾಡ.
ಈಕಿ ಗೊತ್ತಿಲ್ಲ ಅದು ಗೂಟ ಎಲ್ಲೈತೆ ಅನ್ನೋದು.
ಹಾ ಹಾ ಹೌದ್ ಹೌದ್ ಹೌದು.
ಹಂಗಾಗಿ ಹಂಗ ಭೂಮಿ ಬಿಟ್ಟು ಕಡ್ಯಾಗ ನಿಂತ ಕಡ್ಯಾಗ ನಿಂತ ಹಾಡಂತಾಳ.
ಶಾಣೆ ಹಾಕದಿ ಇಲ್ಲ ನಂಗಿಲ್ಲ, ಮತ್ತೆ ರಗಡಿ ಶಾಣೆ ಹಾಕದಿ ಒಂದ್ ಸ್ವಲ್ಪ.
ಎದ್ರಾಗ ಎದ್ರಾಗ ಶಾನೆ ಆಕಿ ಕೌದಿ ಯಾವಾರ ಬಿಡಂತಾಳಕಿ ನನಗ.
ಆ ಹಾಡಕ ಕೌದಿ ಅವ್ರ ಬಂದಿಲ್ಲ ಯವನ.
ಹಾ ಕೌದಿ ಯಾವಾರ ಬಿಡ ಒಂದ್ ರಾಮಾಯಣದಾಗ ಬಾ, ಒಂದ್ ಮಹಾಭಾರತದೊಳಗಾರ ಬಾ, ಒಂದ್ ಪುರಾಣ ಪುಸ್ತಕದಾರ ಬಾ ಅಂತಾಳ.
ಹಾ ಹೌದ್ ಹೌದು.
ನಾವು ಪುರಾಣ ಪುಸ್ತಕದಾಗ ಮಾತಾಡಕತ್ತೀವ, ನೀ ಎದ್ರಾಗಾರ ಮಾತಾಡಕತ್ತೀವ.
ಹಾ ಹಾ
ನಿನಗ ಕೌದಿ ನೆನಪಾಗತ್, ನನಗೆ ನೆನಪಾಗಲ್ಲ ಕೌದಿದ.
ಹೌದ.
ಹೌದಿಲ್ಲ? ನಾ ಕೌದಿ ಯಾವಾರದವ ಅಲ್ಲ, ನೀನ ಮಾತಾಡಕತ್ತಿ.
ಹಾ ಹಾ ಹೌದ್ ಹೌದ.
ಎದ್ರಾಗ ಒಂದು ಶಾಸ್ತ್ರಕ್ಕೆ ಬಾ ಅಂತ ಹೇಳ್ಕ.
ಹಾ ಹಾ
ಯಾವ ಶಾಸ್ತ್ರಕ್ಕೆ ಬರ್ತಿ, ಯಾವ ಶಾಸ್ತ್ರ ಮಾತಾಡ್ತಿ ಮಾತಾಡ ನೋಡು.
ಹೌದು.
ನಾ ಆಗಳ ಹೇಳಿನ, ಈಗ ಕೊಳಗಟ್ಟಿನಿ, ಏನ್ ಮಾತಾಡ್ತಾಳ ನೋಡ್ ಹುಡುಗಿ ಅಂತ ಕೇಳಿನ್ಯ.
ಹಾ ಹಾ ಹೌದೌದು.
ಬರ್ತಾವ್ ನೀ ಹಿಂದೇಳು ದಿನ ಮುಂದೇಳು ದಿನ ಮಳಿ ಕಂದ ಆಗ್ತೈತೆ ಅಂತ.
ಹಾ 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 ಹಾ
ಇವ್ರ ಊರಾಗ ಕಂದ ಆಗ್ತೈತೆ ಅಂತ ಅವನ್ ತಾನು ಕಡ್ಡಿ ಹಾಕಾವ.
ಹಾ ಹಾ
ಸುಣ್ಣದವ್ರು ಕಂದ ಹಾಕ್ತಾರ ಅಂತ ಕೇಳ್ತಾನ.
ಹೌದು.
ಏ ಕುಡ್ಸಾಲ್ಯ, ನಿನಗ್ ಗೊತ್ತಿಲ್ಲ ಅದು ಏನೈತೆ ಅಂದ ಮಾಡಬಾರ್ದ.
ಹಾ ಹಾ ಹೌದು.
ಹೌದಿಲ್ಲ?
ಹಾ ಹಾ
ನೀ ಹೆಂಗ ಈಗ ನೋಡ್, ಮೂರು ವರ್ಷ ಆತ ಇಲ್ಲಿ ಬರಾಕತ್ತಿ, ನಿನ್ ಹೊಟ್ಟೆ ಸಪ ಏನೈತಿ?
ಹೌದು ಹೌದು.
ಅಕಸ್ಮಾತ್ ನಾಳಿದ ಒಂದ್ ವರ್ಷ ಹೇಳಿರಂದ್ರ ಏನೋ ದೇವ್ರ ಕಣ್ ತೆಗದ ನಿನ್ ಹೊಟ್ಟೆ ಬರ್ತೈತಿ ಮುಂದ.
ಹಾ ಹಾ ಹೌದು.
ಯಾಕವಾ ಇದ್ದೆ ಹೋದ ವರ್ಷ ಮೂರ್ ವರ್ಷ ಚಂದ ಇದ್ದಿ,
ಬಾ ಚಂದಿದ್ದಿ, ಬಾ ಸಾಪಿದ್ದಿ, ಯಾಕೋ ಈ ಸಲ ಈ ವರ್ಷ ಮುಂದಕ್ಕೆ ಬಂದತ್ಲ ಅಂತಾರು.
ಮತ್ ಈಗ ಯಾಕವಾ ಮುಂದ್ ಯಪ್ಪ ನಾವ್ ಹೊಟ್ಲಿ ಅದನಂತಂತಿ.
ಹಾ ಹಾ ಹೌದು.
ಹೌದಿಲ್ಲ?
ಹಾ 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 ಹಾ
ಹಂಗ ಈ ಸದ್ಯಕ್ಕ ಮಾಡ ಆಕಾಶದಾಗ ಮಾಡೈತಿ, ಮಾಡ್ ಬಸರಾಗಿರ್ತೈತಿ. ಆ ಮಾಡಿನೊಳಗ ನಮ್ಮ ಅಪ್ಪ ಅಮ್ಮ ರಾಜ ಹೋಗಿರ್ತಾನ.
ಹಾ ಹಾ ಹೌದ.
ಹೌದಲ್ಲ? ಒಂದ್ ಸ್ವಲ್ಪ ಹಿಡ್ದಂಗ ನಿಮ್ಮ ಅವ್ನ ಅಳಗಾಡ್ಸಿದ ಅಂದ್ರ ಒಂದ್ ಐದ್ ಹನಿ ನಿಮ್ಮ ಅವ್ನ ಹನಿ ಮೇಲೆ ಬೀಳ್ತೈತಿ ನೀರು, ಮಳಿ ಹನಿ.
ಹಾ ಹಾ ಹೌದ.
ಗದ್ದಿ ಮಿಂತ ಚಲೋ ಆತಂದ್ರ
ಹಾ ಹಾ
ಹಾ ಅವ ನಿಮ್ಮ ಅವ್ವ ಗರ್ಭ ನಿಂದಿರ್ತೈತಿ ಭೂಮಿ ತಾಯಿಗೆ.
ಆಕೈತಿ ಮಾಡ.
ಹೌದ.
ಮ್ಯಾಗ ಮಾಡರಾಜ ಮಾಡ್ ಕಂದ ಆಗ್ತೈತಿ ತುಚ್ಚಿ, ಮಳಿ ಕಂದ ಹಾಕಿಲ್ಲ.
ಹೌದ. ಹಾ ಹಾ
ಮಾಡರಾಜ ಮ್ಯಾಡ್ ಹಿಡಿದು ಅಳಗಾಡ್ಸಿದಂದ್ರ
ಅದಕ್ಕ ಕವಿ ಹೇಳ್ತಾನು, ಓಂಕಾರದಲ್ಲಿ ಶಿವ ಅದಾನ ಒಬ್ಬ, ಆಕಾರದಲ್ಲಿ ಆದಿಶಕ್ತಿದ ಜರ್ಬ, ಮೇಘರಾಜ ಬಂದು ಗದರ್ಸಿ ಬಡದ್ರ ನಿನ್ನ ಭೂಮಿ ಆಗಿದೆ ಗರ್ಭ.
ಹೌದ್ ಹೌದ. ಯಾವಾಗ ಹಾಕಲ್ ಗರ್ಭ ಹೋಗ.